ಇಲ್ಲಿ ಸ್ವೀಟ್ ಇಲ್ದಲೆ ಹೇಗೆ ಈ ಕ್ಯಾರೆಟ್ ಸೂಪನ್ನ ಮಾಡ್ಬೋದು, ಇದು ಹೇಗೆ ನಿಮಗೆ ವೆಯ್ಟ್ ಲಾಸ್ಗೆ ಸಹಾಯ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಕ್ಯಾರೆಟ್ ಜಿಂಜರ್ ಸೂಪ್ ಬೇಕಾಗಿರುವ ಸಾಮಗ್ರಿಗಳು: ಕ್ಯಾರೆಟ್, ಶುಂಠಿ, ಹಿಪ್ಪಲಿ ಚೂರ್ಣ, ಸೈಂಧವ ಉಪ್ಪು, ಜೀರಿಗೆ, ಎಣ್ಣೆ. ಈಗ ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಕಟ್ ಮಾಡಿರುವಂತಹ ಕ್ಯಾರೆಟು ಜೊತೆಗೆ ಶುಂಠಿ ಇದೆರಡನ್ನೂ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಕ್ಯಾರೆಟು 1 ಕಪ್ಪಷ್ಟು ತಗೊಂಡಿದ್ದೀನಿ, ಹಾಗೆ ಒಂದು 3 ಇಂಚಷ್ಟು ಶುಂಠಿನ ಇದಕ್ಕೆ ಸೇರಿಸಿದ್ದೀನಿ. ಸೊ ಇದನ್ನು ಒಂದು 10 ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡು ನಂತರ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಕ್ಯಾರೆಟ್ ಸೂಪ್ ಗೊತ್ತಿರೋವಂಥದ್ದೇ. ಕ್ಯಾರೆಟ್ ಜ್ಯೂಸ್ ಅಂತೂ ತುಂಬಾ ಫೇಮಸ್ಸು, ಎಲ್ಲ ಜ್ಯೂಸ್ ಅಂಗಡಿಲಿ ಕೂಡ ಸಿಗುತ್ತೆ. ಆದರೆ ನಾ ಹೇಳ್ದೆ ಅಲ್ಲ, ಹಸಿ ಕ್ಯಾರೆಟನ್ನು ನೀವು ತೆಗೆದು ಜ್ಯೂಸ್ ಮಾಡಿ ಕುಡಿದ್ರೆ ಖಂಡಿತವಾಗ್ಲೂ ಅದರಲ್ಲಿರೋ ವೈಟಮಿನ್ ಎ ನಿಮಗೆ ಸಿಗೋದಿಲ್ಲ. ಅದಕ್ಕೆ ಎಣ್ಣೆ ಅಂಶ ಅಥವಾ ತುಪ್ಪದ ಅಂಶ, ಜಿಡ್ಡಿನ ಅಂಶ ಅದ್ರ ಜೊತೆ ಇದ್ದರೆ ಅಷ್ಟೇ ನಿಮಗೆ ಆ ವೈಟಮಿನ್ ಎ ಸಿಗುತ್ತೆ. ಹಾಗಾಗಿ ಪ್ಲೇನ್ ಕ್ಯಾರೆಟ್ ಜ್ಯೂಸು ಖಂಡಿತ ವೆಯ್ಟ್ ಲಾಸ್ ಮಾಡೋದಿಲ್ಲ ಅಥವಾ ಯಾವುದೇ ನ್ಯೂಟ್ರಿಯೆಂಟ್ಸನ್ನು ಕೂಡ ನಿಮಗೆ ಅಬ್ಸಾರ್ಬ್ ಮಾಡಲ್ಲ. ಇನ್ಫ್ಯಾಕ್ಟ್ ಬೇಯಿಸ್ದಲೇ ಇರುವಂಥ ಹಸಿ ತರಕಾರಿ ಏನು ಹೇಳ್ತೀವಿ, ಇಂಡೈಜೆಷನ್ ಅಂದರೆ ಅಜೀರ್ಣತೆನ ಕ್ರಿಯೇಟ್ ಮಾಡುತ್ತೆ. ನಿಮಗೆ ಯಾವಾಗಲೂ ಅದು ಹೆವಿ ಡೈಜೆಷನ್ಗೆ ತುಂಬಾ ದೀರ್ಘಕಾಲ ತಗೊಳ್ಳುವಂಥದ್ದು ಈ ಹಸಿ ತರಕಾರಿಗಳು. ತರಕಾರಿನ ನಾವು ಯಾವತ್ತಿದ್ರೂ ಬೇಯಿಸಿನೇ ತಗೋಬೇಕು. ಸೊ ಇದು ಬೇಯಿಸಿದ ಮೇಲೆ ಅದು ಜ್ಯೂಸ್ ಫಾರ್ಮ್ಗೆ ಹೋಗೋದಿಲ್ಲ. ಸೊ ಹಾಗಾಗಿ ಸೂಪ್ ಫಾರ್ಮ್ಗೆ ನಾವು ಉಪಯೋಗಿಸ್ಕೋಬೋದು. ಇನ್ನು ಇಲ್ಲಿ ಉಪಯೋಗಿಸಿರುವಂಥದ್ದು ಶುಂಠಿ. ಶುಂಠಿ ಅದು ಒಂದು ಸ್ಪೈಸ್, ಇಂಡಿಯನ್ ಸ್ಪೈಸಲ್ಲಿ ಬರುವಂಥದ್ದು. ಸೊ ಈ ಶುಂಠಿ ತಗೊಳ್ಳೋದ್ರಿಂದ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಯಾವುದೇ ರೀತಿಯಾದಂತಹ ಬೇರೆ ಆಹಾರ ಯಾವುದನ್ನ ಅಜೀರ್ಣ ಕಾಡುವಂಥದ್ದು ನಾವು ತಗೊಂಡಿದ್ರೂ ಕೂಡ ಅದನ್ನು ಇಂಟೆಸ್ಟೈನಲ್ಲಿ ಕ್ಲಿಯರ್ ಮಾಡ್ತಾ ನಮ್ಮ ಜೀರ್ಣಶಕ್ತಿನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ ಈ ಶುಂಠಿ. ಹಾಗೆ ಇಲ್ಲಿ ಶುಂಠಿ ಹಾಕಿರೋದ್ರಿಂದ ನಾಲ್ಗೆಗೆ ಖಾರ ಕೂಡ ಸಿಗುತ್ತೆ. ನಾವು ಬೇರೆ ಹಸಿ ಮೆಣಸಿನ್ಕಾಯಿ ಆ ರೀತಿ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ, ಈ ವೆಯ್ಟ್ ಲಾಸ್ ಅಂತ ಮಾಡಬೇಕಾದ್ರೆ ಸಾಕಷ್ಟು ಥರದ ಡಯಟ್ಗಳ ಮಧ್ಯ ಖಾರ ಜಾಸ್ತಿ ತಿಂದಾಗ, ಇಲ್ಲ ಹೀಟ್ ಆಗುವಂಥದ್ದು, ಈಗ ಎಕ್ಸಾಂಪಲ್ ಮಿಲ್ಲೆಟ್ಸನ್ನು ಅತಿ ಹೆಚ್ಚಾಗಿ ತಿಂದಾಗ ದೇಹದ ಉಷ್ಣಾಂಶ ಹೆಚ್ಚಾಗಿ ಗ್ಯಾಸ್ಟ್ರೈಟಿಸ್ ಆ ರೀತಿಯಿಂದ ಬಳಲ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಕಾನ್ಸ್ಟಿಪೇಷನ್ನು, ಪೈಲ್ಸು ಅಥವಾ ಹೆಮರಾಯ್ಡ್ಸ್ ಅಂತ ಏನು ಹೇಳ್ತೀವಿ, ಫಿಶರು, ಈ ರೀತಿ ತೊಂದರೆಗಳಿಂದ ಕೂಡ ಬಳಲ್ತಾ ಹೋಗ್ತಾರೆ. ಇದೆಲ್ಲನೂ ನೀವು ಅವಾಯ್ಡ್ ಮಾಡಿಕೊಂಡು ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಈಗ ನೀವು ಇದನ್ನು ಗಮನಿಸ್ಬೋದು, ನೀರಲ್ಲಿ ಕುದ್ದಿರೋ ಅಂಥದ್ದು 10 ನಿಮಿಷ. ಈಗ ನಾವಿದನ್ನು ಮಿಕ್ಸಿಗೆ ರುಬ್ಕೊಳ್ಳೋಣ.
ಬೆಂದಿರೋಂಥ ಕ್ಯಾರೆಟ್ ಶುಂಠಿನ ತಗೊಳ್ಳೋಣ. ನೀರು ಬೇಕಿದ್ರೆ ಮಾತ್ರ ಇದನ್ನೇ ಬೇಯಿಸಿರೋಂಥ ನೀರನ್ನೇ ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಹೋಗೋಣ. ನಿಮಗೆ ಸೂಪ್ ಕನ್ಸಿಸ್ಟೆನ್ಸಿ ತುಂಬ ತೆಳ್ಳಗೆ ಬೇಕಾ, ನೀರು ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಜಾಸ್ತಿ ಬೇಡ, ಗಟ್ಟಿ ಇರಲಿ ಅನ್ಸುತ್ತಾ, ಅದನ್ನು ನೀವು ನೀರು ಕಡಿಮೆ ಹಾಕಿ ರುಬ್ಕೊಳ್ಳಿ. ಈಗ ಇದನ್ನು ರುಬ್ಕೊಳ್ಳೋಣ. ಈಗ ಇದು ಗಟ್ಟಿಯಾಗಿ ರುಬ್ಬಿರೋದನ್ನು ನೋಡ್ಬೋದು. ಇದಕ್ಕೆ ಸ್ವಲ್ಪ ನೀರನ್ನೀಗ ಸೇರಿಸ್ಕೊಳ್ಳೋಣ. ಇನ್ನಷ್ಟು ನೀರನ್ನು ಸೇರಿಸ್ತಿದ್ದೀವಿ. ಬೇಯಿಸಿರೋಷ್ಟು ಆಲ್ಮೋಸ್ಟ್ ನೀರು ಇದಕ್ಕೆ ಹಿಡಿಯುತ್ತೆ. ಈಗ ಈ ಸೂಪ್ ಫಾರ್ಮ್ಯಾಟ್ಗೆ ಈಗ ರೆಡಿಯಾಗಿದೆ. ಈಗ ನಾವಿದೊಂದು ಕಪ್ಗೆ ಬಗ್ಗಿಸ್ಕೊಳ್ಳೋಣ. ಇನ್ನೂ ತೆಳ್ಳಗೆ ಬೇಕು ಅಂತ ಅನ್ಸಿದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಕೂಡ ರುಬ್ಕೋಬೋದು. ಈಗ ನಾನು ನಿಮಗೆ ಹೇಳಿದೆ, ಕ್ಯಾರೆಟ್ಗೆ ಜಿಡ್ಡಿನಂಶ ಇಲ್ಲ ಅಂತಂದರೆ ಅದರ ವೈಟಮಿನ್ ಎ ನಮ್ಮ ದೇಹಕ್ಕೆ ತಾಕಲ್ಲ ಅಂತ. ಸೊ ಹಾಗಾಗಿ ಈಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆನ ಸೇರಿಸ್ಕೊಳ್ಳೋಣ. ಒಗ್ಗರಣೆಗೆ ತುಪ್ಪ ಬೇಕಿದ್ರೂ ಹಾಕ್ಕೋಬೋದು, ಇಲ್ಲ ಎಣ್ಣೆ ಆದರೂ ಹಾಕ್ಕೋಬೋದು. ನಾನಿಲ್ಲಿ ತೆಂಗಿನೆಣ್ಣೆ ಒಂದು 3 ಚಮಚ ಅಷ್ಟು ತೆಂಗಿನೆಣ್ಣೆನ ಸೇರಿಸ್ತಾ ಇದ್ದೀನಿ. ತೆಂಗಿನೆಣ್ಣೆಗೆ ಒಂದು ಸ್ವಲ್ಪ ಜೀರಿಗೆ, ಯಾಕಂದರೆ ಜೀರಿಗೆ ಕೂಡ ಅಷ್ಟೇ ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ. ಇನ್ನು ಉಪ್ಪು ಮತ್ತು ಪೆಪ್ಪರ್ ಪೌಡರ್ನ ನಾವು ಈ ಕ್ಯಾರೆಟ್ ಸೂಪ್ಗೆ ಹಾಕೋಬೋದು. ರುಚಿಗೆ ನಿಮಗೆ ಬೇಕಾಗಿರುವಷ್ಟು ಉಪ್ಪು ಮತ್ತು ಹಿಪ್ಪಲಿ ಚೂರ್ಣ, ಲಾಂಗ್ ಪೆಪ್ಪರ್ ಪೌಡರ್ ಅಂತ ಹೇಳ್ತೀವಿ. ಸೊ ಈ ಲಾಂಗ್ ಪೆಪ್ಪರ್ ಪೌಡರ್ನ ನಾವು ಇದಕ್ಕೀಗ ಮಿಕ್ಸ್ ಮಾಡಿದ್ದೀವಿ. ಯಾಕಂದರೆ ಇದು ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಥೈರಾಯ್ಡ್ ಸಮಸ್ಯೆ ಯಾವುದು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಇಲ್ಲಿ ನಾವು ಮೇಲ್ಗಡೆ ಉದುರ್ಸಿರೋದ್ರಿಂದ ನಾಲ್ಗೆಗೆ ಖಾರ ಸಿಗುತ್ತೆ, ನಮ್ಮ ಹೊಟ್ಟೆಗೆ ಹೆಚ್ಚು ಖಾರ ಆಗಲ್ಲ. ಅದೇ ನಾವು ರುಬ್ಬೋವಾಗೆ ಹಾಕ್ಬಿಟ್ರೆ ಏನಾಗುತ್ತೆ, ಖಾರ ಜಾಸ್ತಿ ಹಿಡಿದು ಆ್ಯಸಿಡಿಟಿ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇನ್ನು ಈ ಎಣ್ಣೆ ಜೀರಿಗೆ ಒಗ್ಗರಣೆ ಏನಿದೆ ಅದನ್ನು ಕೂಡ ಈಗ ಬಗ್ಗಿಸ್ಕೊಳ್ಳೋಣ.
ಕ್ವಾಂಟಿಟಿ ಬೇಕಾ ಈ ಕ್ಯಾರೆಟ್ ಸೂಪ್ದು ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಇದರ ಒಂದು ಬೌಲ್ ಮಾಡಿ ಅಥವಾ ಎರಡು ಬೌಲ್ ಮಾಡಿ ಕುಡೀರಿ. ನಿಮಗೆ ಎಷ್ಟು ಕುಡಿಬೇಕನ್ಸುತ್ತೆ ಅಷ್ಟು ತಗೊಳ್ಳಿ. ಇಲ್ಲಿ ಕ್ವಾಂಟಿಟಿ ನಿಮಗೆ ಯಾವುದು ಲೆಕ್ಕ ಬರೋದಿಲ್ಲ. ಆದರೆ ಈ ಫಾರ್ಮ್ಯಾಟಲ್ಲಿ ನೀವು ಮಾಡ್ಕೊಳ್ಳಿ. ಇನ್ನು ಯಾವಾಗ ತಗೋಬೇಕು ಅಂತ ಕೇಳ್ತಿದ್ದೀರಾ? ರಾತ್ರಿ ಊಟಕ್ಕೆ ಬದಲಾಗಿ. ನಾವೀಗೆಲ್ಲ ಏನಾಗಿದೆ, ಬೆಳಗ್ಗೆ ತಿಂಡಿನ ಕಡಿಮೆ ಮಾಡೋದು, ಊಟನ ಯಾವಾಗೋ ಮಾಡೋದು, ಆ ರೀತಿಯಾಗಿ ರಾತ್ರಿ ಊಟನ ಜಾಸ್ತಿ ಮಾಡ್ತಿದ್ದೀವಿ. ಮನೇಲಿ ಇರ್ತೀವಿ, ಎಲ್ಲರೂ ಸಿಗ್ತಾರೆ, ಬಿಸಿ ಊಟ ಅನ್ನೋ ಕಾರಣಕ್ಕೆ ಜಾಸ್ತಿ ಮಾಡ್ತಾ ಇದ್ದೀವಿ. ಅದು ನಮಗೆ ಅಜೀರ್ಣತೆನ ಕಾಡುತ್ತೆ.